ಹಿಂದೆ ಹಿಂದೆ ಬರಬೇಕು, ಹಿಂದಕ್ಕೆ ಬರಬೇಕು, ಸುಡುತ್ತೆ ಇಲ್ಲ ಅಂದರೆ. ಹ್ಞೂ.
Hi hello welcome back to shruthiumesh channel. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ವರ್ಷದ ಮೊದಲನೇ ಹಬ್ಬ, ಎಲ್ಲರಿಗೂ ಒಳ್ಳೇದಾಗಲಿ. ಸಂಕ್ರಾಂತಿ ಹಬ್ಬ ಅಂತ ಅಂದರೆ ಎಲ್ಲರಿಗೂ ಒಂಥರ ಖುಷಿ. ಎಲ್ಲರ ಮನೆಗೂ ಹೋಗಿ ಎಳ್ಳು ಬೆಲ್ಲ ಕೊಟ್ಟು ಬರೋದೇ ಒಂಥರ ಖುಷಿ. ನಾವು ಚಿಕ್ಕವರಾಗಿದ್ದಾಗ ಹೋಗ್ತಾಯಿದ್ವಿ. ಸೊ ಇವಾಗ ದೊಡ್ಡವರಾದಮೇಲೆ ಎಲ್ಲರೂ ಕಡಿಮೆ ಮಾಡಿಬಿಟ್ಟಿರ್ತಾರೆ. ಈಗ ನಮಗೆ ಮಕ್ಕಳಾಗಿರೋದ್ರಿಂದ ನಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಎಳ್ಳು ಬೀರ್ಸೋದು ಅಂದರೆ ಒಂಥರ ಏನೋ ಖುಷಿ ಆಗುತ್ತೆ. ಸೊ ನಾನೀಗ ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ. ಇವಾಗ ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಆ್ಯಕ್ಚುಲಿ ಯಾವಾಗಲೂ ಪೊಂಗಲ್ ಮಾಡಲ್ಲ, ನಮ್ಮನೇಲಿ ಮಾಡೋದು ಕಿಚಡಿ. ಕಿಚಡಿ ಮತ್ತು ಅವರೆಕಾಳು ಗೊಜ್ಜು ಮಾಡ್ತೀವಿ. ಬನ್ನಿ ಅವರೆಕಾಳು ಗೊಜ್ಜು ಮತ್ತು ಕಿಚಡಿ ಮಾಡೋದು ನೋಡೋಣ. ಮೊದಲಿಗೆ ನಾನು ಗೊಜ್ಜಿಗೆ ಇಲ್ಲಿ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಹೋಳು ಕಾಯಿ ತೊಗೊಂಡಿದ್ದೀನಿ, ಮತ್ತು ಒಂದು ಈರುಳ್ಳಿ, ಎರಡು ಬೆಳ್ಳುಳ್ಳಿ, ಒಂದು ಒಂದು ಇಂಚು ಶುಂಠಿ, ಚಕ್ಕೆ ಒಂದು ಇಂಚು, ಎರಡರಿಂದ ಮೂರು ಲವಂಗ ಹಾಕೋತಾ ಇದ್ದೀನಿ. ಮತ್ತು ಮಟನ್ ಸಾಂಬಾರು ಪುಡಿ ಒಂದೂವರೆ ಸ್ಪೂನು, ಒಂದು ಟೊಮೊಟೊ ಹಾಕೋತಾ ಇದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋತಾ ಇದ್ದೀನಿ. ಅಷ್ಟರಲ್ಲಿ ನನ್ನ ಮಗಳು ಕೂಡ ಎದ್ಲು. ಅವಳನ್ನ ಮಲಗಿಸಿ ನಾನು ಕೆಲಸ ಸ್ಟಾರ್ಟ್ ಮಾಡಿದೆ. ನಾನು ಸ್ವಲ್ಪ ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲಿ, ಅಡುಗೆ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಅವಳು ಕೂಡ ಎದ್ಬಿಟ್ಲು. ಇನ್ನು ಅವಳು ಎದ್ಮೇಲೆ ನಾನು ಅವಳನ್ನ ಬಿಟ್ಟು ಏನು ಕೆಲಸ ಮಾಡೋಕ್ಕೆ ಆಗಲ್ಲ. ಯಾಕೆ ಅಂದರೆ ಎತ್ಕೊ ಎತ್ಕೊ ಅಂತ ಇರ್ತಾಳೆ. ಈ ಏಜಲ್ಲಿ ಮಕ್ಕಳಂತೂ ಬಿಟ್ಟಿರಲ್ಲ, ಸ್ವಲ್ಪ ನಾವೆಲ್ಲಿರ್ತೀವಿ ಅಲ್ಲೇ ಬರ್ತಾರೆ. ಆಮೇಲೆ ನಾವೇನು ಮಾಡ್ತೀವಿ ಅದನ್ನೇ ಮಾಡೋಕ್ಕೆ ಇಷ್ಟಪಡ್ತಾರೆ. ಈಗ ನಾನು ಯೂಶ್ವಲಿ ನಾನು ಅಡುಗೆ ಎಲ್ಲ ಮಾಡ್ತಾಯಿದ್ರೆ ಅವಳನ್ನ ಈ ಥರ ಕಟ್ಟೆ ಮೇಲೆ ಕೂರಿಸ್ಕೊಂಡೆ ನಾನು ಸ್ವಲ್ಪ ಅಡುಗೆ ಎಲ್ಲ ಮಾಡ್ತೀನಿ. ಅವಳು ಅವಾಗೆಲ್ಲ ಮೊದಲು ಮಿಕ್ಸಿ ಸೌಂಡ್ಗೆಲ್ಲ ಹೆದರ್ತಾ ಇದ್ಲು, ಇವಾಗೇನು ಹೆದ್ರಲ್ಲ. ಈಗ ನಾನು ಅದನ್ನು ಇಟ್ಕೊತೀನಿ ಅಂತ ಎಲ್ಲ ಹೇಳ್ತಾಳೆ. ಅವಳನ್ನು ಕರ್ಕೊಬಂದು ಅಡುಗೆ ಕೆಲಸ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಖಾರ ಕೂಡ ರುಬ್ಬಾಯಿತು. ನೆಕ್ಸ್ಟ್ ಕಿಚಡಿಗೆ ನಾನು ಮಸಾಲ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ಜಾರ್ ತೊಗೊಂಡು ಅದಕ್ಕೆ ಸ್ವಲ್ಪ ಕಾಯಿ, ಒಂದು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸ ಒಂದೂವರೆ ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಮೆಣಸು, ಮತ್ತು ಮೂರಿಂದ ನಾಲ್ಕು ಒಣಮೆಣ್ಸಿನ್ಕಾಯಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು. ಕರಿಬೇವು ನೀವು ಜಾಸ್ತಿ ಹಾಕ್ಕೊಂಡಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ಇಷ್ಟು ಮತ್ತು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಮೊದಲಿಗೆ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಜೀರಿಗೆ ಹಾಕ್ಕೊಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಒಗ್ಗರಣೆ ಕೊಟ್ಕೊಂಡು ನೆಕ್ಸ್ಟು ನಾವೇನು ರುಬ್ಬಿಟ್ಕೊಂಡಿರ್ತೀವಿ ಆ ಮಸಾಲೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಈಗ ನೀವು ಎಷ್ಟು ಅಕ್ಕಿ ತೊಗೊಂಡಿರ್ತೀರ ಅಷ್ಟಕ್ಕೆ ನೀರು ಹಾಕೋಬೇಕು. ಈಗ ನಾನು ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ ನಾಲ್ಕು ಲೋಟ ನೀರು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರನ್ನ ಕುದಿಯೋಕೆ ಬಿಡ್ತಾಯಿದ್ದೀನಿ. ನಾನು ಆಲ್ರೆಡಿ ಅಕ್ಕಿನೂ ಕೂಡ ತೊಳೆದು ನೆನೆಯೋಕೆ ಇಟ್ಟಿದ್ದೀನಿ.
ಈ ಪೊಂಗಲ್ಲು ಮತ್ತು ಅವರೆಕಾಳು ಗೊಜ್ಜು ತುಂಬ ಟೇಸ್ಟಿಯಾಗಿ ಬರುತ್ತೆ. ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಾನು ನೆಕ್ಸ್ಟು ಗೊಜ್ಜಿಗೂ ಕೂಡ ಒಗ್ಗರಣೆ ಮಾಡ್ಕೊಬಿಡೋಣ ಅಂತ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ನೀರು ಕೂಡ ಕುದೀತು. ಆಲ್ರೆಡಿ ನಾನು ತೊಳೆದಿಟ್ಕೊಂಡಿದ್ದ ಅಕ್ಕಿನೂ ಕೂಡ ಹಾಕಿ ಅದು ಚೆನ್ನಾಗಿ ಕುದ್ಮೇಲೆ ಲಿಡ್ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಸಿಮ್ಮಲ್ಲಿಟ್ಟರೆ ಅದಾಗತ್ತೆ. ನೆಕ್ಸ್ಟ್ ಇನ್ನೊಂದು ಕುಕ್ಕರ್ಗೆ ಆಯಿಲ್ ಹಾಕಿ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಅವರೆಕಾಳು ಏನು ಬಿಡಿಸಿಟ್ಕೊಂಡಿದ್ವಿ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ತರಕಾರಿ ಕೂಡ ನಾನು ಆಲೂಗೆಡ್ಡೆ ಮತ್ತು ಬದನೆಕಾಯಿ ಅಷ್ಟೇ ಹಾಕಿರೋದು. ಈ ಗೊಜ್ಜಿಗೆ ಬರೀ ಆಲೂಗೆಡ್ಡೆ ಬದನೆಕಾಯಿ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ, ಬೇರೆ ಏನೂ ತರಕಾರಿ ಬೇಕಾಗಿರಲ್ಲ. ಸೊ ಅದನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೆ. ಮತ್ತು ನನ್ನ ಮಗಳು ಬಂದಳು, ಅವಳನ್ನು ಅಲ್ಲೇ ಕಟ್ಟೆ ಮೇಲೆ ಕೂರಿಸ್ಕೊಂಡು ಅಡುಗೆ ಮಾಡ್ತಾಯಿದ್ದೆ. ನೆಕ್ಸ್ಟು ನಾನು ರುಬ್ಬಿಟ್ಕೊಂಡಿರೋ ಖಾರನ ಹಾಕ್ಕೊಂಡು ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಅದನ್ನು ಲಿಡ್ ಕ್ಲೋಸ್ ಮಾಡಿ ಒಂದರಿಂದ ಎರಡು ಕೂಗು ಕೂಗಿಸ್ಕೊಂಡ್ರೇ ಸಾಕು. ಅದ್ರ ನೆಕ್ಸ್ಟ್ ನಾನು ಕಾಯಲ್ಲಿ ಕೂಡ ಮಾಡ್ಕೋತಿದ್ದೆ. ಅದೇನು ಈಸಿ, ನಿಮಗೆ ಬೆಲ್ಲ ಒಂದು ಚೂರು ಕಾಯಿ ತೊಗೊಂಡು ಒಂದು ಅರ್ಧ ಅಚ್ಚು ಬೆಲ್ಲ ಹಾಕಿ, ನಮ್ಮ ಮನೇಲಿ ಸ್ವೀಟ್ ಯಾರೂ ತಿನ್ನಲ್ಲ, ಸೊ ಹಾಗಾಗಿ ನಾನೊಂದು ಅರ್ಧ ಅಚ್ಚು ಹಾಕ್ಕೊಂಡು ಕಾಯಲ್ಲಿ ಮಾಡ್ಕೊಂಡಿದ್ದೀನಿ. ಅದನ್ನು ರುಬ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕಿ ಕುದಿಸ್ಕೊಂಡ್ರೆ ಆಯಿತು. ನಾವಿದು ಗೊಜ್ಜೆಲ್ಲ ರೆಡಿ ಆಯಿತು. ನೆಕ್ಸ್ಟು ಅದನ್ನು ದೇವ್ರಿಗೆ ನೈವೇದ್ಯ ಕೊಡಬೇಕಿತ್ತು. ಮತ್ತು ಹಸ್ ನಾವು ಹಸುಗೆ ಕೊಟ್ಬಿಟ್ಟೇ ನಾವು ಯಾವಾಗಲೂ ಕೂಡ ಮನೇಲಿ ಊಟ ಮಾಡೋದು. ಸೊ ಹಾಗಾಗಿ ದೇವ್ರಿಗೂ ಕೂಡ ನೈವೇದ್ಯ ಇಟ್ಟು ಪೂಜೆ ಮಾಡಿ, ಮತ್ತು ನಮ್ಮನೆ ಎದುರುಗಡೆನೇ ಕೂಡ ಹಸು ಇದೆ, ಅಲ್ಲೋಗಿ ಕೊಟ್ಟು ಬರಬೇಕು ಹಸುಗೆ. ನಾನು ದೇವ್ರಿಗೆ ದೀಪ ಹಚ್ಚೋಣ ಅಂತ ಬಂದೆ. ಆಲ್ರೆಡಿ ಉಮೇಶ್ ಪೂಜೆ ಮಾಡಿದರು, ನಾನೊಂದು ಸತಿ ಪೂಜೆ ಮಾಡಿಬಿಡೋಣ ಅಂತ ಬಂದೆ. ಅಷ್ಟರಲ್ಲಿ ನನ್ನ ಮಗಳು ಕೂಡ ನಾನು ಪೂಜೆ ಮಾಡ್ತೀನಿ ಅಂತ ಬಂದಳು. ಸೊ ಅವಳ ಕೈಲೂ ಸ್ವಲ್ಪ ಪೂಜೆ ಮಾಡಿಸಿ ನಾನು ಕೂಡ ಪೂಜೆ ಮಾಡಿ ದೇವ್ರಿಗೆ ನೈವೇದ್ಯ ಕೊಡೋಣ ಅಂತ ಹೊರಟ್ವಿ. ಸಂಕ್ರಾಂತಿ ಹಬ್ಬ ಅಂದರೆ ನಮ್ಮ ಮನೆಗಳೆಲ್ಲ ಏನು ಕ್ರೇಜ್ ಅಂದರೆ ಹಸು ಇರ್ತಿತ್ತು. ಆ ಹಸುಗೆ ಎಲ್ಲ ಸ್ನಾನ ಮಾಡಿಸಿ ಅದು ಕೊಂಬಿಗೆಲ್ಲ ಬಣ್ಣ ಹಚ್ಚಿ ನಾವು ಅದನ್ನು ಕಿಚ್ಚಾಯಿಸಿ ಆಮೇಲೆ ಅದಕ್ಕೆ ಏನು ಮಾಡಿದ್ದೀವಿ ಕಿಚಡಿ ಮತ್ತು ಗೊಜ್ಜು ಅದನ್ನೆಲ್ಲ ನೈವೇದ್ಯ ಹಸು ಕೊಟ್ಟು ಅದಾದಮೇಲೆ ನಮ್ಮ ಮನೇಲಿ ನಾವು ಊಟ ಮಾಡ್ತಾ ಇದ್ದಿದ್ದು. ಸೊ ಹಾಗಾಗಿ ನಾನು ಮದುವೆ ಆದಾಗಿಂದನೂ ನಾನು ಇದನ್ನೇ ನಮ್ಮ ಮನೆ ಇಲ್ಲೂ ಕೂಡ ನಾನು ಪಾಲಿಸ್ತಾ ಇರೋದು. ಅಷ್ಟರಲ್ಲಿ ನನ್ನ ಮಗಳೂ ಕೂಡ ನೋಡಿ ಬಾ ಅಂದರೂ ಬರ್ತಾ ಇಲ್ಲ, ದೇವ್ರ ಮನೇಲಿ ಕೂತ್ಕೊಬಿಟ್ಟು. ಪಾಪುಗಂತೂ ಪೂಜೆ ಮಾಡೋದು ಅಂದರೆ ತುಂಬಾ ಇಷ್ಟ. ನಾನು ಉಮೇಶ್ ಪೂಜೆ ಮಾಡ್ತಾಯಿದ್ರೆ ನಮ್ಮ ಹಿಂದೆಯೇ ಇರ್ತಾಳೆ ಯಾವಾಗಲೂ. ಅಷ್ಟರಲ್ಲಿ ಹಸುಗೂ ಕೂಡ ಪೂಜೆ ಮಾಡೋಣ ಅಂತ ಬಂದ್ವಿ. ಹಸು ಕೂಡ ಸ್ವಲ್ಪ ಗುದಿಯೋ ಥರ ಆಡ್ತಾಯಿತ್ತು, ಭಯ ಆಗ್ಬಿಡ್ತು. ಅಷ್ಟರಲ್ಲಿ ಆಂಟಿ ನಾನೇ ಇಟ್ಕೋತೀನಿ ಅಂತ ಬಂದು ಇಟ್ಕೊಂಡಿದ್ರು. ನಾನು ನಾಲ್ಕು ಕಾಲ್ಗೂ ಕೂಡ ನೀರು ಹಾಕಿ ಅರಿಶಿನ ಕುಂಕುಮ ಇಟ್ಟು ಅದಕ್ಕೆ ಪೂಜೆ ಮಾಡಿದೆ. ಪೂಜೆ ಮಾಡಿಬಿಟ್ಟು ಪಾಪು ಕೈಯಲ್ಲೂ ಕೂಡ ಪೂಜೆ ಮಾಡ್ಸೋಕೆ ಹೋದೆ. ಅವಳು ಹೆದ್ರ್ಕೋತಾ ಇದ್ಲು, ಅವಳು ಮಾಡಲಿಲ್ಲ. ಸೊ ಹಾಗಾಗಿ ನಾನು ಒಬ್ಬಳೇ ಪೂಜೆ ಮಾಡಿ ಉಮೇಶ್ ಪೂಜೆ ಮಾಡಿದ್ರು. ಆಮೇಲೆ ಅದರ ಆಶೀರ್ವಾದ ತಗೊಂಡು ಹಸುಗೆ ನೈವೇದ್ಯ ಕೊಟ್ಟು ನಾವು ಕೂಡ ಮನೆಗೆ ಬಂದು ಊಟ ಮುಗಿಸಿದ್ವಿ. ಊಟ ಆದಮೇಲೆ ಎಳ್ಬೀರು ಕೂಡ ನಾನು ಬೆಳಿಗ್ಗೆನೇ ರೆಡಿ ಮಾಡಿಟ್ಟಿದ್ದೆ, ಆದರೆ ಬಟ್ ಬಾಕ್ಸಿಗೆಲ್ಲ ಹಾಕಿರಲಿಲ್ಲ. ಈ ಸತಿ ಏನಾದರೂ ಡಿಫ್ರೆಂಟಾಗಿ ಕೊಡೋಣ ಅಂತ ಈ ಥರ ಡಬ್ಬಿಗಳು ತಂದಿದ್ವಿ. ಡಬ್ಬಿಗಳಂತೂ ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಇಯರ್ ಕವರ್ಗೆ ಹಾಕ್ಕೊಟ್ಟಿದ್ವಿ. ಸೊ ಈ ಸತಿ ಏನಾದರೂ ಡಿಫ್ರೆಂಟಾಗಿ ಕೊಡಬೇಕು ಕೊಡೋಣ ಅಂದ್ಕೊಂಡು ಈ ಥರ ಡಬ್ಬಿ ತಂದಿದ್ವಿ. ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ ಮಾತ್ರ. ಸೊ ಉಮೇಶ ಉಮೇಶನೇ ಎಲ್ಲ ಕುತ್ಕೊಂಡು ಅವರೇ ಹಾಕ್ಕೊಡ್ತೀನಿ ಅಂತ ಅವರೇ ಹಾಕ್ಕೊಡ್ತಾಯಿದ್ರು. ಅಷ್ಟರಲ್ಲಿ ನಾನು ಕೂಡ ಪಾಪುಗೆ ಎಳ್ಳು ಬೀರ್ಬಿಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಅವಳಿಗೂ ಕೂಡ ಕೂರಿಸಿ ಎಳ್ಳು ಬೀರ್ತಾಯಿದ್ದೆ. ಲಾಸ್ಟ್ ಇಯರು ಅವಳು ಇನ್ನೂ ಫೈವ್ ಆ್ಯಂಡ್ ಹಾಫ್ ಮಂತ್ಸ್ ಅಷ್ಟೇ ಇದ್ದಿದ್ದು ಅವಳಿಗೆ. ಇವಾಗ ಅವಳಿಗೆ ಒಂದೂವರೆ ವರ್ಷ. ಅದೆಷ್ಟು ಬೇಗ ಒಂದೂವರೆ ವರ್ಷ ಆಗೋಯ್ತು ಅನ್ನೋದೇ ನಮಗೆ ಗೊತ್ತಾಗ್ತಿಲ್ಲ. ಲಾಸ್ಟ್ ಇಯರ್ ಅವಳಿಗೆ ಕುತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ, ಬಿದ್ಕೋತಾ ಇದ್ಲು. ಯಾರು ಸಪೋರ್ಟ್ ಇಟ್ಕೊಂಡು ಕೂತ್ಕೊಂಡ್ರೆ ಮಾತ್ರ ಕೂತ್ಕೋತಾ ಇದ್ಲು. ಈ ಸತಿ ಅವಳೇ ಕೂತ್ಕೊಂಡೆಲ್ಲ ಮಾಡಿಸ್ಕೊತಿದ್ದಾಳೆ. ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ನಾವು ಈಗ ಇಲ್ಲಿ ಎಳ್ಳು ಬೀರ್ಬಿಟ್ಟು ನೆಕ್ಸ್ಟು ಎಳ್ಳು ಬೀರು ಕೊಡೋಕೆ ಹೋಗಬೇಕು. ಅಕ್ಕಪಕ್ಕದ ಮನೆಗೆ ಕೊಟ್ಟು ಮತ್ತು ನಮ್ಮ ಅತ್ತೆ ಮನೆ ಹತ್ರ ಎಲ್ಲ ಹೋಗಬೇಕಿತ್ತು. ಸೊ ಅದಕ್ಕೇ ಸ್ವಲ್ಪ ಬೇಗನೆ ಎಳ್ಳು ಬೀರ್ಬಿಟ್ಟು ಹೋಗೋಣ ಅಂತ ಮಾಡ್ತಾಯಿದ್ದೆ. ಉಮೇಶು ನಾನು ಇಬ್ಬರು ಕೂಡ ಎಳ್ಳು ಬೀರ್ಬಿಟ್ಟು ಹೊರಟ್ವಿ. ನಾವಿನ್ನು ಎಲ್ಲರಿಗೂ ಕೊಟ್ಟು ಬರೋ ಅಷ್ಟರಲ್ಲಿ ಕತ್ತಲೆನೇ ಆಗಿಬಿಟ್ಟಿರುತ್ತೆ. Almost nine o'clock ten ಆದರೂ ಆಗುತ್ತೆ. ಸೊ ಅದಕ್ಕೆ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಎಲ್ರಿಗೂ ಒನ್ಸ್ ಅಗೇನ್ ಹ್ಯಾಪಿ ಸಂಕ್ರಾಂತಿ. ನನ್ನ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you.